ಫಸ್ಟು ಮ್ಯಾಥ್ಸಲ್ಲಿ 33 ಮಾರ್ಕ್ಸ್ ಬಂದಿತ್ತು. ರೀಟೋಟಲಿಂಗ್ ಹಾಕಿದಾಗ 74 + 20 94 ಮಾರ್ಕ್ಸ್ ಬಂತು.
ಆ ರಿಸಲ್ಟ್ ಬಂದಾಗ ತುಂಬಾ ಶಾಕ್ ಆಯ್ತಾ, ಬೇಸರ ಆಯ್ತಾ, ಏನಾಯ್ತು?
ಅದು ನೋಡಿದ ತಕ್ಷಣ ತುಂಬ ಶಾಕ್ ಆಯಿತು, ಬರೀ 33 ಮಾರ್ಕ್ಸ್ ಬಂದಿತ್ತಲ್ಲ.
ಬಟ್ ಈ ನಿಮ್ಮ ಮಗು ವಿಚಾರದಲ್ಲಿ ಈ ತರ ದೊಡ್ಡ ಮಟ್ಟದ ಲಾಸ್ ಆಗಿದೆ, ಯಾರು ಹೊಣೆ ಅಂತ?
ಮತ್ತೆ ಅಲ್ಲಿರುವಂತ ಮುಖ್ಯಸ್ಥರುಗಳು ಬಹಳ ಶಾಕ್ ಆದ್ರು. ನಿಮ್ಮ ಮಗಳು ತಾಲೂಕ್ ಲೆವೆಲ್ಗೆ ಫಸ್ಟ್ ಸೆಕೆಂಡ್ ಪ್ಲೇಸ್ ಅಲ್ಲಿ ಕಾಂಪಿಟೇಷನ್ ಮಾಡ್ತಾರೆ ಅಂತ ನಾವು ಅನ್ಕೊಂಡಿದ್ವಿ, ಶಾವಿಂದ 545 ಬಂದ್ಬಿಟ್ಟಿದೆ ಅಂತ.
ಟೋಟಲ್ ಪರ್ಸೆಂಟೇಜು 10% ಜಾಸ್ತಿ ಆಗಿದೆ ಮೊದಲುಗಿಂತ. 87 ಇತ್ತು, ಇವಾಗ 97 ಆಯಿತು, 10% ಜಾಸ್ತಿ ಆಯಿತು.
ಈಗ ಯಾರೋ ವ್ಯಕ್ತಿಗಳು ಮಾಡಿದಂತ ಎಡವಟ್ಟಿಗೆ ಒಂದು ವೇಳೆ ನಿಮ್ಮ ಮನೇಲಿ ಏನಾರು ಹಾನಿ ಆಗಿದ್ರೆ ಅದಕ್ಕೆ ಯಾರು ಹೊಣೆ?
ಅಂದ್ರೆ 41 ಅಂಕನ ಅಪ್ಲೋಡ್ ಮಾಡಬೇಕಾದ್ರೆ ಮಿಸ್ ಮಾಡಿದ್ದಾರೆ. ಮ್ಯಾಥಮೆಟಿಕ್ಸ್ ಅಲ್ಲಿ ಆ ಪೇಪರ್ ಬಂದ ಮೇಲೆ ಒಂದ್ ಸ್ವಲ್ಪ ಚೈತನ್ಯ ಶಕ್ತಿ, ಅವಳು ಡಿಪ್ರೆಷನ್ ಹೊರಗೆ ಬಂದ್ಲು.
ಆದ್ರೂ ನನಗೆ ತುಂಬಾ ಡಿಪ್ರೆಷನ್ ಆಗುತ್ತೆ, ಈ ತರ ಓದೋರ್ಗೆ ಹೆಂಗ್ ಆಗೋಗ್ಬಿಟ್ಮೇಲೆ ಇನ್ನು ಯಾರು ಕೊಡ್ತಾರೆ ಮಾರ್ಕ್ಸ್ ನ ಇವರು ಅಂತ ಅನ್ಬಿಟ್ಟು ತುಂಬಾನೇ ಮನ್ಸು ಬೇಜಾರ್ ಮಾಡ್ಕೊಂಡ್ಬಿಟ್ಟೆ ನಾನು.
ಸ್ಟಾರ್ಟಿಂಗ್ ಅಲ್ಲಿ ಕೊಲ್ಬೇಡಿ, ಕೊಲ್ಲ ಯತ್ನ ಮಾಡಬೇಡಿ, ದಯವಿಟ್ಟು ನಿರ್ಲಕ್ಷ್ಯ ಮಾಡಬೇಡಿ, ಇದು ಬಹಳ ಬಹಳ ಗುರುತರವಾದಂತ ಅಪರಾಧಕ್ಕೆ ಒಳಪಡುತ್ತೆ.
ನಿನಗೆ ತುಂಬಾ ಲಾಸ್ ಆಗ್ತಾ ಅಂತ ಅನಿಸ್ತೆ, ಒಳ್ಳೆ ಕಾಲೇಜ್ಗಳಿಗೆ ಹೋಗುವಂತ ಅವಕಾಶದಿಂದ ನನಗೆ ವಂಚನೆ ಆಯ್ತು ಈ ಒಂದು ಎಡವಟ್ಟಿನಿಂದ ಅಂತ.
ಒಂದು ಆಪರ್ಚುನಿಟಿ ಮಿಸ್ ಆಯಿತು ಅಂತ ಅನ್ಸುತ್ತೆ. ಕರೆಕ್ಷನ್ ಮಾಡಿದವರು ಮತ್ತು ಅದನ್ನು ತಪ್ಪು ಮಾಡ್ತಾರೆ, ಎಷ್ಟೊಂದು ಜನ ಮಕ್ಳಿಗೆ ಇದೇ ಥರ ಆಗಿರ್ಬೋದು ಅಂತ ಅನ್ಸುತ್ತೆ.
ನಮ್ಮ ಹಳ್ಳಿನಲ್ಲಿ ಬರೀ 2-3 ನಂಬರ್ ಕಡಿಮೆ ಬಂದಿದೆ ಅಂತ ಹೇಳಿ ಒಂದು ಹುಡುಗಿ ಸುಮಾರು ವರ್ಷಗಳ ಹಿಂದೆ ಸೂಸೈಡ್ ಮಾಡ್ಕೊಂಡಿದೆ. ನನ್ನ ಮಗಳು ನಿಜಕ್ಕೂ ಹೇಳ್ಕೋಬೇಕು ಅಂದ್ರೆ ಇವತ್ತು ಅವಳಿಗೆ ಮಾತಾಡಕ್ಕೆ ಚೈತನ್ಯ ಶಕ್ತಿ ಇಲ್ದಂಗಾಗಿದೆ.
ಎಜುಕೇಶನ್ ಮಿನಿಸ್ಟರ್ ಮತ್ತೆ ರಾಜ್ಯದ ಮುಖ್ಯಮಂತ್ರಿಗೆ ಒಬ್ಬ ಜವಾಬ್ದಾರಿತ ತಂದೆ ತಾಯಿಯಾಗಿ ಏನ್ ಮನವಿ ಮಾಡ್ತೀರಾ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ?
ಮುಂದೆ ಈ ತರ ಮಾಡದೆ ಮಕ್ಕಳುಗಳಿಗೆ ಒಳ್ಳೇದಾದ್ರೆ ಅಷ್ಟೇ ಸಾಕು ಸರ್ ನಮ್ಗೆ, ನಾವು ಇಷ್ಟು ದೂರ ಬರೋ ಅವಶ್ಯಕತೆ ಇಲ್ಲ.
ಈ ತರದ್ ಏನಿದೆ ಸರ್ಕಾರಿ ಕಗ್ಗೋಲೆ ಅಲ್ವಾ ಅದು? ಸರ್ಕಾರದಿಂದ ಒಂದು ಟ್ಯಾಲೆಂಟನ್ನೇ ಕೊಲೆ ಮಾಡ್ದಂಗಲ್ಲ ಸರ್ ಇದು.
ಒಳ್ಳೆ ಸರ್ಕಾರಕ್ಕೆ ಕೆಟ್ಟ ಹೆಸರನ್ನ ತರಬೇಡಿ. ಜೊತೆಗೆ ನಾವು ಕೇಳೋದು ಒಂದೇ, ಸರ್ಕಾರಕ್ಕಿಂತ ಹೆಚ್ಚಾಗಿ ಮಕ್ಕಳ ಭವಿಷ್ಯವನ್ನ ದಯವಿಟ್ಟು ಹಾಳು ಮಾಡಬೇಡಿ.
ತನ್ನ ಮಕ್ಕಳುಗಳು ಒಳ್ಳೆ ವಿದ್ಯಾಭ್ಯಾಸವನ್ನ ಮಾಡಬೇಕು, ಒಳ್ಳೆ ಅಂಕಗಳನ್ನು ತೆಗೆದುಕೊಳ್ಬೇಕು, ಸಮಾಜದಲ್ಲಿ ಒಳ್ಳೆ ಕೆಲಸಕ್ಕೆ ಸೇರಬೇಕು ಅನ್ನೋದು ಪ್ರತಿಯೊಬ್ಬ ಪೋಷಕರ ಒಂದು ಕನಸಾಗಿರ್ತದೆ. ಆ ಕಾರಣಕ್ಕೋಸ್ಕರ ಮಕ್ಕಳನ್ನ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಶಾಲೆಗಳಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾರೆ. ಅವರ ಬಳಿ ಹಣ ಇರುತ್ತೋ ಬಿಡುತ್ತೋ ಸಾಲ ಸೋಲ ಮಾಡಿ ವಿದ್ಯಾಭ್ಯಾಸವನ್ನ ಮಾಡಿಸ್ತಾರೆ. ಅದೇ ರೀತಿ ಆ ವಿದ್ಯಾರ್ಥಿನಿಗಳು ಕೂಡ ಕಷ್ಟಪಟ್ಟು ಓದಿ ತಾಯಿ ತಂದೆಗೆ ಒಳ್ಳೆ ಹೆಸರು ಕೊಡಬೇಕು ಅಂತೇಳಿ ಹಾರ್ಡ್ ವರ್ಕ್ ಮಾಡಿರ್ತಾರೆ. ಆದರೆ ವ್ಯಾಲ್ಯೂಯೇಷನ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಶಿಕ್ಷಕರುಗಳು ಕರೆಕ್ಟಾಗಿ ವ್ಯಾಲ್ಯೂಯೇಷನ್ ಮಾಡಲಿಲ್ಲ ಅಂದರೆ, ಅಥವಾ ಒಂದು ವೇಳೆ ಶಿಕ್ಷಕರು ಕರೆಕ್ಟಾಗಿ ವ್ಯಾಲ್ಯೂಯೇಷನ್ ಮಾಡಿ ಟೋಟಲ್ ಮಾರ್ಕ್ಸ್ ಕಾರ್ಡ್ನ ಅಪ್ಡೇಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಾಡ್ತಕ್ಕಂಥ ಎಡವಟ್ಟುಗಳು ಯಾವ ಮಟ್ಟಕ್ಕೆ ಇದೆ ಅನ್ನೋದು ಈಗ ಒಂದು ಮೈಸೂರಿನಲ್ಲಿ ಒಂದು ಕೇಸು ಜಗತ್ ಜಾಹೀರಾಗಿದೆ. ಯಾಕಂದರೆ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದಂಥ SSLCಯ ವಿದ್ಯಾರ್ಥಿನಿಗೆ ಒಂದು ರೀತಿ ಸಾಕಷ್ಟು ಹಿನ್ನಡೆಯಾಗಿದೆ. ಸೊ ಆ ಒಂದು ಆಕೆಯ ಪರೀಕ್ಷೆಯ ಫಲಿತಾಂಶದಲ್ಲಿ ಆದ ವ್ಯತ್ಯಾಸ ಏನು, ಅವರ ತಾಯಿ ತಂದೆ ಯಾವ ಕಾರಣಕ್ಕಾಗಿ ಹೋರಾಟವನ್ನು ಮಾಡಿದ್ರು, ಈಗ ಏನು ನ್ಯಾಯ ಕೇಳ್ತಿದ್ರೆ ನಾನು ಆ ಒಂದು ಬಾಲಿಕೆಯನ್ನು ಮಾತಾಡಿಸ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ನಮಸ್ಕಾರ, ನಿಮ್ಮ ಹೆಸರೇನು, ಯಾವ ಸ್ಕೂಲು, ಎಲ್ಲಿ ಓದಿದ್ರಿ, ಒಂಚೂರು ಡೀಟೇಲ್ ಮಾಡಿ ನಿಮ್ಮ ಬಗ್ಗೆ.
ನನ್ನ ಹೆಸರು ಶ್ರಾವ್ಯ ಅಂತ. ನಾನು ಜೀವೋದಯ ಇಂಗ್ಲೀಷ್ ಮೀಡಿಯಂ ಸ್ಕೂಲಲ್ಲಿ, ಶ್ರೀರಂಗಪಟ್ಟಣ ತಾಲೂಕು.
ಓಕೆ, ಏನಾಯಿತು, ಎಷ್ಟು ಮಾರ್ಕ್ಸ್ ಬಂದಿತ್ತು, ಏನು?
ಫಸ್ಟು ಮ್ಯಾಥ್ಸಲ್ಲಿ 33 ಮಾರ್ಕ್ಸ್ ಬಂದಿತ್ತು. 33 + 20 53 ಮಾರ್ಕ್ಸ್ ಬಂತು. ಆಮೇಲೆ ರೀಟೋಟಲಿಂಗ್ ಹಾಕಿದಾಗ 74 + 20 94 ಮಾರ್ಕ್ಸ್ ಬಂತು.
ಸೈನ್ಸು ಅಷ್ಟೇ, 55 + 20 75 ಮಾರ್ಕ್ಸ್ ಬಂತು. ಆಮೇಲೆ 75 + 20 95 ಮಾರ್ಕ್ಸ್ ಬಂತು ರಿವ್ಯಾಲ್ಯೂಯೇಷನ್ಗೆ.
ಶಾಕ್ ಆಯ್ತಾ ರಿಸಲ್ಟ್ ಬಂದಾಗ? ಮಾರ್ಕ್ಸ್ ನೋಡಿದಾಗ ನಿಮ್ಗೆ ಏನು ಅನಿಸ್ತು? ಯಾಕಂದ್ರೆ ನಿನಗೆ ಗೊತ್ತಿರುತ್ತೆ ಎಷ್ಟು ಮಾರ್ಕ್ಸ್ ಬರುತ್ತೆ, ನಾನು ಎಷ್ಟು ಕ್ವಶನ್ಸ್ಗೆ ಆನ್ಸರ್ ಮಾಡಿರ್ತೀನಿ ಅನ್ನೋದು ಅಪ್ರಾಕ್ಸಿಮೇಟು ಎಸ್ಟಿಮೇಟ್ ನಿನ್ನ ಹತ್ರ ಇರುತ್ತೆ. ಆ ರಿಸಲ್ಟ್ ಬಂದಾಗ ತುಂಬ ಶಾಕ್ ಆಯ್ತಾ, ಬೇಸರ ಆಯ್ತಾ, ಏನಾಯ್ತು ಅಂತ?
ಅದು ನೋಡಿದ ತಕ್ಷಣ ತುಂಬ ಶಾಕ್ ಆಯಿತು, ಬರೀ 33 ಮಾರ್ಕ್ಸ್ ಬಂದಿತ್ತಲ್ಲ ಅಂತ. ನಾನು 75 ಮೇಲೆ ಬರುತ್ತೆ ಅಂತ ಅಂದ್ಕೊಂಡಿದ್ದೆ. ತುಂಬ ಬೇಜಾರಾಯಿತು. ಅವರೇ ಹೇಳಿದ್ದು ಕಡಿಮೆ ಆಗಿರೋದು ಮಾರ್ಕ್ಸ್ ಅಂತ.
ಏನಂತ?
ಆಮೇಲೆ ರಿವ್ಯಾಲ್ಯೂಯೇಷನ್ಗೆ ಹಾಕ್ಸಿದ್ವಿ.
ಎಷ್ಟು
ಟೋಟಲ್ ಪರ್ಸೆಂಟೇಜು 10% ಜಾಸ್ತಿ ಆಗಿದೆ ಮೊದಲುಗಿಂತ. 87 ಇತ್ತು, ಇವಾಗ 97 ಆಯಿತು. 10% ಜಾಸ್ತಿ ಆಯಿತು.
ಈಗ ನೀನು ರಿವ್ಯಾಲ್ಯೂಯೇಷನ್ಗೆ ಹಾಕಿಲ್ಲ ಅಂದರೆ 10% ಲಾಸು ನಿನಗೆ ಲೈಫ್ ಟೈಮಲ್ಲಿ.
10% ರಿವ್ಯಾಲ್ಯೂಯೇಷನ್ಗೆ ಹಾಕಿರಲಿಲ್ಲ ಅಂದಿದ್ರೆ ಸಿಗ್ತಾನೆ ಇರಲಿಲ್ಲ.
ಇವಾಗ ಎಲ್ಲ ಅಡ್ಮಿಷನ್ಗಳೆಲ್ಲ ಮುಗ್ದೋಗಿದೆ. ಒಳ್ಳೊಳ್ಳೆ ಕಾಲೇಜ್ಗಳಲ್ಲಿ 95 ಅಬೋವ್ ಇರ್ತಕ್ಕಂಥ ವಿದ್ಯಾರ್ಥಿನಿಗಳಿಗೆ ತುಂಬ ಕಡಿಮೆ ಫೀಸ್ನಲ್ಲಿ ಒಳ್ಳೊಳ್ಳೆ ಬ್ರ್ಯಾಂಡ್ ಸ್ಕೂಲ್ಗಳು ಸಿಗ್ತಾಯಿತ್ತು. ಈಗ ರಿವ್ಯಾಲ್ಯೂಯೇಷನ್ಗೆ ಟೈಮ್ ಆಗಿದೆ, ಇವಾಗ ಪರ್ಸೆಂಟೇಜ್ ಬಂದಿದೆ. ನಿನಗೆ ತುಂಬ ಲಾಸ್ ಆಗ್ತಾ ಅಂತ ಅನ್ನಿಸ್ತೆ, ಒಳ್ಳೆ ಕಾಲೇಜ್ಗಳಿಗೆ ಹೋಗೋವಂಥ ಅವಕಾಶದಿಂದ ನನಗೆ ವಂಚನೆ ಆಯಿತು ಈ ಒಂದು ಎಡವಟ್ಟಿನಿಂದ ಅಂತ?
ಒಂದು ಆಪರ್ಚುನಿಟಿ ಮಿಸ್ ಆಯಿತು ಅಂತ ಅನಿಸುತ್ತೆ.
ಯಾರು ಇದು?
ಕರೆಕ್ಷನ್ ಮಾಡಿದವರು ಮತ್ತು ಅದನ್ನು ತಪ್ಪು ಮಾಡಿದವರು ಎಷ್ಟೊಂದು ಜನ ಮಕ್ಳಿಗೆ ಇದೇ ಥರ ಆಗಿರ್ಬೋದು ಅಂತ ಅನಿಸುತ್ತೆ. ನಂತರ ನೆಕ್ಸ್ಟ್ ಯಾರಿಗೂ ಆಗಬಾರ್ದು, ನೆಕ್ಸ್ಟ್ ವರ್ಷ ನೀಟಾಗಿ ವ್ಯಾಲ್ಯೂಯೇಷನ್ ಮಾಡೋಕ್ಕೆ.
ಶ್ರಾವ್ಯ ಅವರ ತಂದೆ ಶ್ರೀನಿವಾಸ್ ಕೂಡ ಅವರು ನಮ್ಮೊಟ್ಟಿಗಿದ್ದಾರೆ, ನಾನು ಅವ್ರನ್ನ ಕೇಳ್ತೀನಿ. ಸರ್, ಈಗ ಏನಾಗ್ಬಿಟ್ಟಿದೆ ಅಂದರೆ SSLCಗೆ ಮಕ್ಕಳು ಬತ್ತು ಅಂತ ಹೇಳಿದ್ರೆ ಮಕ್ಕಳಿಗಿಂತ ಟೆನ್ಷನ್ ಪೋಷಕರಿಗೆ ಜಾಸ್ತಿ ಇರುತ್ತೆ ಸರ್. ಏನಾದರೂ ಸರ್ಕಾರ ಅವಕಾಶ ಕೊಟ್ಟರೆ ತಾಯಿ ತಂದೆನೇ ಎಕ್ಸಾಮ್ ಬರೆದು ಬಿಡ್ತಾರೆ, ಆ ಮಟ್ಟಕ್ಕೆ ಪ್ರಿಪ್ರೇಷನ್ ಮಾಡ್ತೀರಾ ಮಕ್ಳುಗಳಿಗೆ. ಬಟ್ ಈ ನಿಮ್ಮ ಮಗು ವಿಚಾರದಲ್ಲಿ ಈ ಥರ ದೊಡ್ಡ ಮಟ್ಟದ ಲಾಸ್ ಆಗಿದೆ, ಯಾರು ಹೊಣೆ ಅಂತೇಳಿ?
ಸರ್, ಈಗ ನನ್ನ ಮಗಳು ಶ್ರಾವ್ಯ ಅಂತ ಅರಕೆರೆ ಜೀವೋದಯ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಿದ್ಲು. ಮಂಡ್ಯ ಜಿಲ್ಲೆ ಅರಕೆರೆ, ಶ್ರೀರಂಗಪಟ್ಟಣ ತಾಲೂಕು ಅರಕೆರೆ, ಇಲ್ಲಿ ವ್ಯಾಸಂಗ ಮಾಡ್ತಾಯಿದ್ಲು. ಅವಳು UKG LKGಯಿಂದನೂ ಕೂಡ ಒಳ್ಳೆಯ ಅಚೀವ್ಮೆಂಟ್ ಮಾಡ್ಕೊಂಬಂದ್ಲು ಚೆನ್ನಾಗಿ. ಆ ಮಗು ಇಲ್ಲಿವರೆಗೂ ಕೂಡ 98, 99% ತೊಗೊಂಡು ಬಂದಂಥ ವಿದ್ಯಾರ್ಥಿ. ಸ್ಟೇಟ್ ಲೆವೆಲ್ ಪ್ರಿಪರೇಟರಿಲಿ ಕೂಡ 98 ತೊಗೊಂಡಿದ್ಲು. ಆದರೆ ಆ ಶಾಲೆಯಲ್ಲಿರುವಂಥ ಅಧ್ಯಾಪಕರಾಗಲಿ ಮತ್ತು ಅಲ್ಲಿರುವಂಥ ಮುಖ್ಯಸ್ಥರುಗಳು ಬಹಳ ಶಾಕ್ ಆದರು. ನಿಮ್ಮ ಮಗಳು ತಾಲೂಕು ಲೆವೆಲ್ಗೆ ಫಸ್ಟು ಸೆಕೆಂಡ್ ಪ್ಲೇಸಲ್ಲಿ ಕಾಂಪಿಟೇಷನ್ ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ, ಶ್ರಾವಿಂದು 545 ಬಂದುಬಿಟ್ಟಿದೆ ಅಂತ. ನನ್ನ ಮಗಳು ಆ ರಿಸಲ್ಟ್ ಬಂದ ದಿನ ನಿಜಕ್ಕೂ ಅವರ ಅತ್ತಿಗೆ, ಅವರ ನಮ್ಮ ಹೆಂಡತಿ ಅಕ್ಕನ ಮನೇಲಿದ್ದರು. ಅವತ್ತು ಅವಳೆಲ್ಲ ಉಳೋ ಅಂತ ಹತ್ಕೊಂಡು, ನನ್ನ ಹೆಂಡತಿ ಒಂದು ಕಾರ್ಯಕ್ಕೆ, ಒಂದು ಶುಭ ಕಾರ್ಯಕ್ಕೆ ಹೋಗ್ಬೇಕಾಯಿತು, ಅವಳು ಕೂಡ ಹೋಗದೆ ಮಿಸ್ ಮಾಡಿಕೊಂಡು ಒಂದು ವಾರಗಳ ಕಾಲ ನನ್ನ ಮಗಳು ತುಂಬ ಡಿಫ್ರೆಸ್ಗೆ ಹೋದ್ಲು, ಹತ್ಲು. ಅದು ನನಗೆ ಈ ಥರ ಆಗಬೇಕಾ, ನಾನು ಆ ಥರ ಎಲ್ಲ ಮಾಡಿಲ್ಲ ಮ್ಯಾಥಮೆಟಿಕ್ಸು.
ಅಲ್ಲ ಸರ್, ಓಕೆ, ಈಗ ಹೋಗಿ ನೀವು ಹೇಳಿದ್ರಿ ಒಂದು ಶುಭ ಕಾರ್ಯ ಏನೋ ಮಿಸ್ ಆಯಿತು, ನಿಮ್ಮ ಮಗಳ ಬಗ್ಗೆ, ನಿಮ್ಮ ಮಗಳ ಒಂದು ಮಾನಸಿಕ ಸ್ಥಿತಿ ಬಗ್ಗೆ ತಾಯಿ ತಂದೆಯಾಗಿ ಅಬ್ಸರ್ವ್ ಮಾಡಿದರೆ ವೆಲ್ ಆ್ಯಂಡ್ ಗುಡ್, ಏನೋ ಅಂತ ಅನಾಹುತಗಳಾಗಿಲ್ಲ. ಒಂದು ವೇಳೆ ಶಾಕುಗೊಳಗಾಗಿ ನೀವು ನೋಡಿರ್ತೀರ, ರಿಸಲ್ಟ್ ಬಂದಂಥ ಸಂದರ್ಭದಲ್ಲಿ ಏನೆಲ್ಲ ಅವಾಂತರಗಳನ್ನ ಮಕ್ಕಳುಗಳು ಮಾಡಿಬಿಡ್ತಾರೆ. ಆ ರಿಸಲ್ಟ್ ಬಂದಿದ್ದೇ ಕೊನೆ ಲೈಫ್ ಅಂತೇಳಿ ಜೀವನನೇ ತ್ಯಾಗ ಮಾಡೋದನ್ನ ನೋಡಿದ್ದೀವಿ. ಜೀವನ ತ್ಯಾಗ ಮಾಡಿದ್ದಾರೆ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಆ ಥರದ ಪರಿಸ್ಥಿತಿಗಳು ಇತ್ತು. ಈಗ ಯಾರೋ ವ್ಯಕ್ತಿಗಳು ಮಾಡಿದಂಥ ಎಡವಟ್ಟಿಗೆ ಒಂದು ವೇಳೆ ನಿಮ್ಮ ಮನೇಲಿ ಏನಾರು ಹಾನಿ ಆಗಿದ್ರೆ ಅದಕ್ಕೆ ಯಾರು ಹೊಣೆ ಹಾಕ್ತಿದ್ರು ಅಂತ?
ಸರ್, ಖಂಡಿತ ಇದಕ್ಕೆ ಪರೀಕ್ಷಾ ಮಂಡಳಿ ನಿರ್ಲಕ್ಷ್ಯವೇ ಕಾರಣ. ಮತ್ತು ಇಲ್ಲಿ ನಾನು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ಳೋದಿಷ್ಟೇ, ಈ ಶಿಕ್ಷಕರೇ ಗುರುಗಳು ಅವರು ತುಂಬ ಒಳ್ಳೆಯ ಸ್ಥಾನವನ್ನು ಅಲಂಕರಿಸ್ತಾರೆ. ಶಿಕ್ಷಕರೇ ರಕ್ಷಕ, ಮಾರ್ಗದರ್ಶಕ, ದಿಗ್ದರ್ಶಕ ಅಂತ ಬಹಳ ಒಂದು ನಂಬಿರ್ತೀವಿ. ಅಂಥ ಶಿಕ್ಷಕರು ವ್ಯಾಲ್ಯೂಯೇಷನ್ಗಳನ್ನ ಸರಿಯಾಗಿ ಮಾಡದೇ ಇದ್ದರೆ ಖಂಡಿತವಾಗಿ ಆ ಮಗುವಿನ ಜೀವನ ತುಂಬ ಹಾಳಾಗುತ್ತೆ. ನಿಜಕ್ಕೂ ಹೇಳ್ಕೋಬೇಕು ಅಂದರೆ ಇಲ್ಲಿ ನಾವು ಧೈರ್ಯ ಕೊಟ್ಟು, ನಮಗೆ ನಮ್ಮ ಸ್ನೇಹಿತರುಗಳೆಲ್ಲ ಧೈರ್ಯ ಕೊಟ್ಟು ನಮಗೂ ಕೂಡ ತುಂಬ ಅವಮಾನ ಆಯಿತು. 545 ಬಂತ, ಎಲ್ಲರೂ ದೊಡ್ಡವರೆಲ್ಲ ಬಂದು ಸ್ವೀಟ್ ಕೊಟ್ಟಾಗ ಇವನು ನಮ್ಮ ಮಗಳು ಅಷ್ಟೊಂದು ಚೆನ್ನಾಗಿ ಓದ್ತಾಳೆ ಅಂದಿದ್ದವ್ರು ಇವತ್ತು ಹಿಂದೆ ಹೋದ್ರಲ್ಲ ಅಂತೇಳಿ ನನಗೆ ತುಂಬ ಶಾಕ್ ಆಯಿತು.
ವಿಚಾರ ಗೊತ್ತಾದಾಗ ತೀರ್ಮಾನ ಮಾಡಿದ್ರೆ ನಾನು ರಿವ್ಯಾಲ್ಯೂಯೇಷನ್ಗೆ ಹಾಕ್ಲೇಬೇಕು, ನನ್ನ ಮಗಳು ಟ್ಯಾಲೆಂಟ್ ನನಗೆ ಗೊತ್ತು ಅಂತೇಳಿ ಡಿಸೈಡ್ ಮಾಡಿ ಹಾಕಿದ್ರ?
ಇದರಲ್ಲಿ ನಮ್ಮದು ಸ್ವಲ್ಪ ಕಾರಣ, ಬಟ್ ಆದರೆ ನಮ್ಮ ಮನಸ್ಸಲ್ಲಿ ಇತ್ತು ನಮ್ಮ ಮಗಳು ಓದ್ತಾರೆ ಅಂತ. ಆ ಶಾಲೆ ಶಿಕ್ಷಕರು ತುಂಬಾ ಇದಕ್ಕೆ ಸಹಕರಿಸಿದ್ರು ಸರ್. ಇಲ್ಲ ಏನೋ ಎಡವಟ್ಟಾಗಿದೆ, ಪೇಪರ್ ತರಿಸೋಣ, ಖಂಡಿತ ಯೋಚನೆ ಮಾಡಬೇಡಿ ಅಂತ ಆ ಕ್ಷಣದಲ್ಲೇ ನಮಗೆ ಕರೆಸ್ಕೊಂಡ್ರು. ಅಲ್ಲಿ ಪೇಪರ್ ತರ್ಸೋಕ್ಕೋಸ್ಕರವಾಗಿ ಅದನ್ನು ನಾವು ದುಡ್ಡು ಕಟ್ಟಿದ್ವಿ. ಅದು ಹಾಕದ 400 ಚಿಲ್ಲರೆ ಸರ್ ಅದು ಒಂದು ಪೇಪರ್ ತರ್ಸೋಕ್ಕೆ ಒಂದಕ್ಕೆ ಸರ್.
ಬಂದಾಗ ಏನಾಯಿತು?
ಪೇಪರ್ ಬಂತು, ಮೊಟ್ಟ ಮೊದಲು ನಮಗೆ ಮ್ಯಾಥಮೆಟಿಕ್ಸ್ ಪೇಪರ್ ಬಂತು ಸರ್. ಮ್ಯಾಥಮೆಟಿಕ್ಸ್ ಪೇಪರ್ ಬಂದಾಗ ಆ ಪೇಪರ್ ವ್ಯಾಲ್ಯೂಯೇಟ್ರು ಕರೆಕ್ಟಾಗಿ ಮಾಡಿದ್ದಾರೆ, 74 ಅಂತ ವರ್ಡ್ಸ್ ಆ್ಯಂಡ್ ಫಿಗರ್ಸಲ್ಲಿ ಬರೆದಿದ್ದಾರೆ. ಆದರೆ ಅದನ್ನು ಅಪ್ಲೋಡ್ ಮಾಡಬೇಕಾದ್ರೆ ಇವರು ತುಂಬ ಅದನ್ನು ಬರೀ 33 ಅಂಕ ಅಂತೇಳಿ ಮಾಡಿದ್ದಾರೆ. ಅಂದರೆ 41 ಅಂಕನ ಅಪ್ಲೋಡ್ ಮಾಡಬೇಕಾದ್ರೆ ಮಿಸ್ ಮಾಡಿದ್ದಾರೆ. ಅಂದರೆ ನಮ್ಮ ಮಗಳಿಗೆ ಮ್ಯಾಥಮೆಟಿಕ್ಸಲ್ಲಿ ಆ ಪೇಪರ್ ಬಂದ ಮೇಲೆ ಒಂದು ಸ್ವಲ್ಪ ಚೈತನ್ಯ ಶಕ್ತಿ, ಅವಳು ಡಿಪ್ರೆಷನ್ದ ಹೊರಗೆ ಬಂದಳು, ತುಂಬ ಡಿಪ್ರೆಸ್ಗೆ ಹೋಗಿದ್ದು ಸರ್. ಅದಾದ ಮೇಲೆ ಹೊರಗೆ ಬಂದಳು. ಹೊರಗೆ ಬಂದ ನಂತರ ಇನ್ನು ಸೈನ್ಸ್ ಪೇಪರ್ ನಮಗೆ ತುಂಬ ಕಡಿಮೆ ಇದೆ, ಅದು ಕೂಡ 95 ಅಂಡ್ ಎಬೋ ಬರಬೇಕಾದಂಥ ಹುಡುಗಿ ಬರೀ 75 ಕೊಟ್ಟಿದ್ದಾಳೆ ಅಂತೇಳಿ ಆ ಪೇಪರ್ ಬಂದ ತಕ್ಷಣ ನಮಗೆ ಗೊತ್ತಾಯಿತು. ಅದನ್ನು 10 ಕಡೆ ಮೈಸೂರು ಮತ್ತು ಕೋಲಾರ, ಬನ್ನೂರಲ್ಲಿ ಒಳ್ಳೆ ಪೇಪರ್ನ ವ್ಯಾಲ್ಯೂಯೇಟ್ರು ಮತ್ತು ಪೇಪರ್ನ ಸೆಟ್ ಮಾಡುವಂಥ ಎಕ್ಸ್ಪರ್ಟ್ಗಳ ಕೈಲಿ ಅದನ್ನು ವ್ಯಾಲ್ಯೂಯೇಷನ್ ಮಾಡಿಸಿದಾಗ ಇನ್ನೂ ನಿಮ್ಮ ಮಗಳಿಗೆ 20ರಿಂದ 25 ಅಂಕ ಬರಬೇಕು ಅಂತ ಹೇಳಿ ಹೇಳಿದ್ರು. ಅದಾದ ನಂತರ ಅದನ್ನು ಫೀಸ್ ಕಟ್ಟಿ ಪುನಃ ನಾವು ರಿವ್ಯಾಲ್ಯೂಯೇಷನ್ಗೆ ಹಾಕಿದ್ವಿ. ಈಗ SLC board ಅವರೇ ಇವತ್ತು ನನ್ನ ಮಗಳಿಗೆ 20 ಅಂಕ ಕೊಟ್ಟಿದ್ದಾರೆ. ಅಂದರೆ ನಾನು ಹೇಳೋದಿಷ್ಟೇ, ನಾವು ಎಕ್ಸಾಮ್ ಬರೆದು ಕೇಳಿ ತಗೋಬೇಕಾ ಇದನ್ನು? ಮಕ್ಕಳಿಗೆ ನಿಮ್ಮ ಪಾಲಿಸಿ ನೀವೇ ಅದನ್ನು ಕರೆಕ್ಟಾಗಿ ಕೊಡಬೇಕಾದಂಥ ಒಂದು ಖಂಡಿತ ಸರ್. ಸರ್ ನಾನು ಇಲ್ಲಿ ಇನ್ನೊಂದು ಮುಖ್ಯ ತುಂಬ ತುಂಬ ನೀವು ಸಹಕರಿಸ್ತಿದ್ದೀರಿ. ಇದರಿಂದ ನಾವು ಬಂದಿರೋದು ಈ ಮೀಡಿಯಾ ಲೆವೆಲ್ಗೆ ಒಂದಕ್ಕೋಸ್ಕರವಾಗಿ ಇದು ಸರ್ಕಾರನೂ ಕೂಡ ಕಣ್ತೆರಿಬೇಕು. ಇಲ್ಲಿ ಅನಾಥ ಮಕ್ಕಳಾಗಲಿ ಇನ್ನೊಬ್ಬರಾಗಲಿ ಪ್ರತಿಭೆ ಇರುವಂಥ ಹೆಣ್ಮಕ್ಳುಗಳು ಇವತ್ತು ಹಳ್ಳಿಗಳಲ್ಲಿ ತುಂಬ ಚೆನ್ನಾಗಿ ಓದ್ತಾರೆ. ಓದಂಥ ಮಕ್ಕಳುಗಳಿಗೆ ಈ ಥರ ಆದಾಗ ಪುನಃ ನಾವು ಬೋರ್ಡ್ಗೆ ಹೋಗಬೇಕು ಅಂತ ಎಷ್ಟೋ ಜನ 50% ಜನಕ್ಕೆ ಅನ್ಸಲ್ಲ. ಅಂದಮೇಲೆ ಲೈಫ್ ಲಾಂಗ್ ಅವ್ರ ಮಾರ್ಕ್ಸ್ ಕಾರ್ಡಲ್ಲಿ ಅಲ್ಲಿ 90 ಬಂದಿದ್ರು ಕೂಡ 80 70 ತೊಗೊಂಡು ಅವ್ರ ಜೀವನ ಕಳೀತಾರೆ. ನಾನು ಯಾಕೆ ಹೇಳ್ದೆ, ಪ್ರತಿಭೆಗಳನ್ನು ಸ್ಟಾರ್ಟಿಂಗಲ್ಲೇ ಕೊಲ್ಲಬೇಡಿ, ಕೊಲ್ಲೋ ಯತ್ನ ಮಾಡಬೇಡಿ, ದಯವಿಟ್ಟು ನಿರ್ಲಕ್ಷ್ಯ ಮಾಡಬೇಡಿ. ಇದು ಬಹಳ ಬಹಳ ಗುರುತರವಾದಂಥ ಅಪರಾಧಕ್ಕೆ ಒಳಪಡುತ್ತೆ. ನಮ್ಮ ಹಳ್ಳಿಲೇ ಬರೀ 2-3 ನಂಬರ್ ಕಡಿಮೆ ಬಂದಿದೆ ಅಂತ ಹೇಳಿ ಒಂದು ಹುಡುಗಿ ಸುಮಾರು ವರ್ಷಗಳ ಹಿಂದೆ ಸೂಯಿಸೈಡ್ ಮಾಡ್ಕೊಂಡಿದೆ. ನನ್ನ ಮಗಳು ನಿಜಕ್ಕೂ ಹೇಳ್ಕೋಬೇಕು ಅಂದ್ರೆ ಇವತ್ತು ಅವಳಿಗೆ ಮಾತಾಡೋಕ್ಕೆ ಚೈತನ್ಯ ಶಕ್ತಿ ಇಲ್ದಂಗಾಗಿದೆ. ಈಗ 2 ದಿನದಿಂದ ಅವಳ ಮುಖ ನಾವು ನೋಡೋಕ್ಕೆ ನಾವು ತುಂಬ ಇದಾಗ್ತಾ ಇದೆ. ಅದಕ್ಕಿಂತ ಹಿಂದೆ ಒಂದು ತಿಂಗಳು ಒಳ್ಳೊಳ್ಳೆ ಶಾಲೆಗಳಲ್ಲೆಲ್ಲ ನಮಗೆ ಪರ್ಸೆಂಟೇಜ್ ಕೇಳ್ತೀವಿ, 95 ಬಂದರೆ ಬನ್ನಿ ನಿಮಗೆ 50% ಸೀಟ್ ಕೊಡ್ತೀವಿ ಅಂತ ಮಂಗಳೂರು ಸೈಡಲ್ಲಾಗಲಿ ಎಲ್ಲ ಕಡೆ ನಾವು 87% ತೊಗೊಂಡು ಎಲ್ಲಿಗೆ ಹೋಗೋಣ ನಾವು ಸರ್? ಕೆಲವು ಆಪ್ಷನ್ ಸರ್ ಖಂಡಿತ ಸರ್ ಕೆಲವು ಕಾಲೇಜಲ್ಲಿ ನಮಗೆ ಸಿಗಲಿಲ್ಲ, ಬಟ್ ಆದರೆ ನಮಗೆ ಶಾರದಾ ಅನ್ನುವಂಥ ಒಂದು ಸ್ಕೂಲಲ್ಲಿ ನಮಗೆ ಕೊಟ್ಟಿದ್ದಾರೆ.
ಈಗ ಒಳ್ಳೊಳ್ಳೆ ಕಾಲೇಜ್ಗಳಲ್ಲಿ ಆಫರ್ ಕೊಟ್ಟಿದ್ರು, ಈಗ ರಿಸಲ್ಟ್ ಲೇಟಾಗಿ ಬಂದಿದೆ, ಆಫರ್ ಕ್ಲೋಸ್ ಆಗಿದೆಯಾ ಹೇಗೆ?
ಬಟ್ ಅವರು ನಮಗೆ ನಿಮ್ಮ ಮಗಳಿಗೆ ವ್ಯಾಲ್ಯೂಯೇಷನ್ ಆದಮೇಲೆ ಬನ್ನಿ ಖಂಡಿತ ಅಂತೇಳಿ ಮೊದಲೇ ನಮಗೆ ಡಿಸ್ಕೌಂಟ್ 50,000 ರೂಪಾಯಿ ಡಿಸ್ಕೌಂಟ್ ಕೊಟ್ಟಿದ್ದಾರೆ. ಅವರು 95 ಬಂದಿದೆ, ನಿಮ್ಗೆ ಇನ್ನೂ ಬರುವಂಥ ಚಾನ್ಸಸ್ ಇದೆ ಅಂದಮೇಲೆ ಅದನ್ನು ನಂಬಿ ಅವರು ನಮಗೆ ಸಹಕರಿಸಿದ್ದಾರೆ. ಅದೊಂದು ಶಿಕ್ಷಣ ಸಂಸ್ಥೆ ಇವತ್ತು ನಮ್ಗೆ ತುಂಬ ಒಳ್ಳೇದು ಮಾಡಿದೆ.
ಏನು ಹೇಳ್ತೀರಾ? ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದ್ದಾರೆ, ಜೊತೆಗೆ ಎಜುಕೇಷನ್ ಮಿನಿಸ್ಟ್ರು ಕೂಡ ಮಧು ಬಂಗಾರಪ್ಪ ಅವರಿದ್ದಾರೆ. ಈ ಥರದ್ದು ಏನಿದು ಈ ಸರ್ಕಾರಿ ಕಗ್ಗೋಲೆ ಅಲ್ವ ಅದು? ಸರ್ಕಾರದಿಂದ ಒಂದು ಟ್ಯಾಲೆಂಟನ್ನೇ ಕೊಲೆ ಮಾಡ್ದಂಗಲ್ಲ ಸರ್ ಇದು. ಏನು ಹೇಳ್ತೀರಾ ಅವ್ರಿಗೆ? ಇದು ತುಂಬ ಸೀರಿಯಸ್ ಇಶ್ಯೂ. ಮಕ್ಳುಗಳು ತುಂಬ ಹೆಚ್ಚಿನ ಜ್ಞಾನವನ್ನು ಬೆಳೆಸ್ಕೋಬೇಕು, ಮಾರ್ಕ್ಸ್ ಕಾರ್ಡ್ಗಳು ಜಾಸ್ತಿ ಬರಬೇಕು ಅಂತೇಳಿ ಸರ್ಕಾರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಬೇರೆ ಬೇರೆ ಯೋಜನೆಗಳನ್ನ ರೂಪಿಸುತ್ತೆ, ಸರ್ಕಾರಿ ಸಂಬಳ ಕೊಡುತ್ತೆ, ವ್ಯಾಲ್ಯೂಯೇಷನ್ ಮಾಡಿದ್ರು ಕೂಡ ಪೇಪರ್ಗೆ ಇಷ್ಟು ದುಡ್ಡು ಕೊಡುತ್ತೆ, ಟೀ ಕಾಫಿ ಬಸ್ ಚಾರ್ಜ್ ಕೂಡ ಕೊಡುತ್ತೆ ಆ ಶಿಕ್ಷಕರುಗಳಿಗೆ. ಆದರೂ ಈ ಅವ್ರು ಮಾಡ್ತಕ್ಕಂಥ ಒಂದು ಎಡವಟ್ಟಿನಿಂದ ಒಂದು ಪ್ರಾಣ ಹಾನಿ ಆದರೆ ಯಾರು ಹೊಣೆ ಅಂತ?
ಸರ್, ಇಲ್ಲಿ ಏನಾಗುತ್ತೆ ಅಂದರೆ ಸತ್ಯ ಸರ್, ಈಗ ಮುಖ್ಯಮಂತ್ರಿಗಳು ಒಳ್ಳೆಯವರಿದ್ದಾರೆ, ಎಜುಕೇಷನ್ ಮಿನಿಸ್ಟ್ರಿದ ಕಡೆ ಗಮನ ಕೊಡಲಿ. ಬಟ್ ಆದರೆ ಇವರು ಈ ಪರೀಕ್ಷಾ ಮಂಡಳಿ ಮತ್ತು ಅಧ್ಯಾಪಕರು ಮಾಡುವಂಥ ಎಡವಟ್ಟಿಂದ ಸರ್ಕಾರಕ್ಕೂ ಕೂಡ ತುಂಬ ಕೆಟ್ಟ ಹೆಸರು ಬರುತ್ತೆ. ಖಂಡಿತವಾಗಿ ಆ ಸರ್ಕಾರ ಒಳ್ಳೆ ಸರ್ಕಾರಕ್ಕೆ ಕೆಟ್ಟ ಹೆಸರನ್ನು ತರಬೇಡಿ. ಜೊತೆಗೆ ನಾವು ಕೇಳೋದು ಒಂದೇ, ಸರ್ಕಾರಕ್ಕಿಂತ ಹೆಚ್ಚಾಗಿ ಮಕ್ಕಳ ಭವಿಷ್ಯವನ್ನು ದಯವಿಟ್ಟು ಹಾಳು ಮಾಡಬೇಡಿ. ಅದು ಹಳ್ಳಿ ಮಕ್ಕಳು ತುಂಬ ಕಷ್ಟಪಟ್ಟು ಓದಿರ್ತಾರೆ, ಅದು ಹೆಣ್ಮಕ್ಳು ತುಂಬ ಚೆನ್ನಾಗಿ ಓದ್ತಾರೆ. ನಿಮ್ಮ ಮಕ್ಕಳೇ ಇದ್ದರೆ ಈ ಥರ ಮಿಸ್ ಮಾಡಿದ್ರೆ ಏಕಾಗುತ್ತೆ? ಮತ್ತು ನಾನು ಕೆಲವು ಕಡೆ ನೋಡ್ಪಟ್ಟೆ, ಕೆಲವು ಅದು ಲೇಡಿ ಟೀಚರ್ಸು ಕಿವಿಗೆ ಇಯರ್ಫೋನ್ ಹಾಕ್ಕೊಂಡು ರೀಲ್ಸ್ ಮಾಡಿಕೊಂಡು ಇವತ್ತು ವ್ಯಾಲ್ಯೂಯೇಷನ್ ಮಾಡ್ತಾರೆ. ಅಂದರೆ ಇವತ್ತು ಪರೀಕ್ಷಾ ಮಂಡಳಿ ಒಂದು ಮಗು ಎಕ್ಸಾಮ್ ಬರೆಯೋದನ್ನು ಇವತ್ತು ಆ ಶಿಕ್ಷಣ ಮಂತ್ರಿ ಕ್ಯಾಮ್ರಾದಲ್ಲಿ ವೀಕ್ಷಣೆ ಮಾಡ್ತಾರೆ ಅಂತಂದರೆ, ಇವತ್ತು ಅವರು ವ್ಯಾಲ್ಯೂಯೇಷನ್ ಮಾಡೋದನ್ನು ಯಾಕೆ ಕ್ಯಾಮ್ರಾದಲ್ಲಿ ವೀಕ್ಷಣೆ ಮಾಡ್ತಾ ಇಲ್ಲ ಅನ್ನೋದು ನಮಗೆ ಪ್ರಶ್ನಾರ್ಥಕವಾಗಿದೆ. ಇವತ್ತು ಪೇರೆಂಟ್ಸ್ಗಳ ಪರವಾಗಿ ನಾನು ದನಿ ಎತ್ತಾ ಇದ್ದೀನಿ.
ಅಂದರೆ ವ್ಯಾಲ್ಯೂಯೇಷನ್ ಮಾಡುವಾಗ ಕಾನ್ಸಂಟ್ರೇಷನ್ ಬೇರೆ ಕಡೆ ಹೋಗ್ತಿದೆ ಟೀಚರ್ದು ಅಂತ ಅನಿಸಿದೆ ನಿಮಗೆ?
ಬೇರೆ ಕಡೆ ಹೋಗಬಾರ್ದು ಖಂಡಿತ ಸರ್. ವ್ಯಾಲ್ಯೂಯೇಷನ್ ತುಂಬ ಇರ್ರೆಗ್ಯುಲರ್ ಆಗಿ ಮಾಡ್ತಾ ಇದ್ದಾರೆ. ಅಂಥವ್ರನ್ನ ಯಾಕೆ ತಗೊಂಡು ಮಕ್ಕಳ ಭವಿಷ್ಯನ ಹಾಳು ಮಾಡ್ತಾರೆ? ಮೊದಲನೇ ಕ್ವಶನ್ ಇದು. ಈಗ ನನಗೆ ತಿಳಿದ ಮಟ್ಟಿಗೆ ಈ ವರ್ಷ ನಿಮಗೆ ಗೊತ್ತಿದೆ, ಸರ್ಕಾರಕ್ಕೆ ಗೊತ್ತಿದೆ, 20 ಲಕ್ಷ 30 ಲಕ್ಷ ಇವತ್ತು ರಿವ್ಯಾಲ್ಯೂಯೇಷನಲ್ಲಿ ಬರ್ತಿರೋ ದುಡ್ಡು 2 ಕೋಟಿ ನಿಮಗೆ ಇವತ್ತು ಇನ್ಕಮ್ ಬಂದಿದೆ. ಅಂದರೆ ಇವತ್ತು 20 ಲಕ್ಷ 30 ಲಕ್ಷ ಇದ್ದಂಥ ಕಳೆದ ಸಾಲುಗಳಲ್ಲಿ ಇವತ್ತು ರಿವ್ಯಾಲ್ಯೂಯೇಷನ್ ಫಂಡನೇ 2 ಕೋಟಿಗೆ ಬಂದಿದೆ ಈಗ ಇನ್ಕಮ್.
ಅಂದರೆ ಸರ್ಕಾರ ಏನು ಆದಾಯ ಬರಲಿ ಅಂತಾನೆ ಏನಾದರೂ ಮಾಡ್ತಿದೆ ಏನಂತ ಅನುಮಾನ ಬರಲ್ವಾ?
ಅದು ಅನುಮಾನ ಬರುತ್ತೆ. ಅಂದರೆ ಇದು ಸರ್ಕಾರಕ್ಕಲ್ಲ, ಇದು ಪರೀಕ್ಷಾ ಮಂಡಳಿ ತುಂಬ ಬೇಜವಾಬ್ದಾರಿ ಕ್ರಮ
ಸರ್ಕಾರದಲ್ಲಿ ಏನು ಶಿಕ್ಷಣ ಸಚಿವರ ರೋಲ್ ಏನು ಅಂತ ಹೇಳ್ತೀರಾ?
ಸರ್. ಇದನ್ನು ನಾವು ಏನು ಅವ್ರ ಬಗ್ಗೆ ಪ್ರತ್ಯಕ್ಷವಾಗಿ ನಾವು ಹೇಳಲ್ಲ, ಅವರವರ ಸ್ಥಾನವನ್ನು ಅವರು ಖಂಡಿತವಾಗಿ ನಿಭಾಯಿಸ್ತಾರೆ ಸರ್. ಈ ಥರ ಎಲ್ಲ ಆಗಲ್ಲ. ದಯವಿಟ್ಟು ಅವರು ಒಳ್ಳೆಯ ಸಚಿವರಿದ್ದಾರೆ, ಅದನ್ನು ಕ್ರಮ ತಗೊಳ್ಳಿ ಅಂತೇಳಿ ನಾನು ಇಷ್ಟು ಮಾತ್ರ ಹೇಳ್ತೀನಿ ಸರ್. ನಾನು
ನೀವು ಪತ್ರಿಕಾಗೋಷ್ಠಿ ಮಾಡ್ತಕ್ಕಂಥ ಉದ್ದೇಶ ಏನಾಗಿತ್ತು? ನನ್ನ ಮಗಳು ಟ್ಯಾಲೆಂಟ್ ಅಂತ ಪ್ರೂವ್ ಮಾಡಲಿಕ್ಕ, ಅಥವಾ ಸರ್ಕಾರದ ಎಡವಟ್ಟನ್ನು ಜನಗಳಿಗೆ ತೋರಿಸ್ಲಿಕ್ಕ, ಅಥವಾ ಪರೀಕ್ಷಾ ಪ್ರಾಧಿಕಾರದಲ್ಲಿ ಏನು ನಿಮ್ಮ ಪೇಪರ್ ವ್ಯಾಲ್ಯೂಯೇಷನ್ ಮಾಡಿದಾಗ ಅಲ್ಲಿ ಸಿಗ್ನೇಚರ್ ಇರುತ್ತೆ, ಟೀಚರ್ ಯಾರು ಯಾರು ಅಪ್ಲೋಡ್ ಮಾಡ್ದಂತ, ಅವ್ರ ವಿರುದ್ಧ ಏನಾದರೂ ಕ್ರಮ ಆಗಬೇಕು ಅನ್ನೋ ಕಾರಣಕ್ಕ ಅಂತ?
ಸರ್, ನಾವು ಖಂಡಿತವಾಗಿ ಈ ಮೀಡಿಯಾದಲ್ಲಿ ಗುರುತಿಸ್ಕೊಳ್ಬೇಕು ಅನ್ನುವಂಥದ್ದೇನಿಲ್ಲ. ಬಟ್ ಈಗ ನಿನ್ನೆನೂ ಕೂಡ ಒಂದು ಮಗುದು 20 ಫುಲ್ ಮಾರ್ಕ್ಸ್ ತಗೊಂಡಿರುವಂಥ ಮಗು ಇವತ್ತು ಬೆಳಗ್ಗೆ ಬಂದಿದೆ.
625ನ. ಬಟ್ ಏನಂದರೆ ಪ್ರತಿಭೆಗಳನ್ನು ಹತ್ತಿಕ್ಕುವಂಥ ಯತ್ನ ಆಗ್ತಾ ಇದೆ. ಅದು ಈ ಬೇಜವಾಬ್ದಾರಿ ಕ್ರಮಗಳನ್ನು ನಿರ್ಲಕ್ಷ್ಯ ಮಾಡದೆ ಖಂಡಿತವಾಗಿ ನಾನು ಇನ್ನೂ ಕೆಲವು ವಿಚಾರಗಳಿವೆ. ಇವತ್ತು ನಾವು ಈ ಒಂದು ಮಾರ್ಕ್ಸ್ಗಳನ್ನ ತಗೋಬೇಕಾದ್ರೂ ಕೂಡ ಕೆಲವು ಕಡೆ ನಾವು ಬೆಲೆ ತೆತ್ತಬೇಕಾಗುತ್ತೆ. ಇಂಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ ನಾನು, ದಯವಿಟ್ಟು. ಅಲ್ಲಲ್ಲ, ಅಂದರೆ ಬಟ್ ಅದು ಏನಪ್ಪ ಅಂದ್ರೆ ನಾವು ಈ ಎಲ್ಲ ಕಡೆ ಇವತ್ತು ಪ್ರಭಾವ ಇದೆ ಸರ್, ಮನಿ ಪ್ರಭಾವ ಇದೆ. ಹಾಗಾಗಿ ನಾನು ಹೇಳೋದಿಷ್ಟೇ, ಶಿಕ್ಷಣನ ವ್ಯಾಪಾರೀಕರಣ ಮಾಡಬೇಡಿ. ಆದ್ದರಿಂದ ಮಕ್ಕಳ ಭವಿಷ್ಯದಲ್ಲಿ ತುಂಬ ನಿರ್ಲಕ್ಷ್ಯ ತೋರಿಸ್ಬೇಡಿ ದಯವಿಟ್ಟು. ನಾನು ಈ ಒಂದು ಮೀಡಿಯಾದಲ್ಲಿ ಕೇಳ್ಕೊಳ್ಳೋದು ಬಂದಿರುವಂಥ ಉದ್ದೇಶ ಒಂದೇ ಸರ್. ಇವತ್ತು ನನ್ನ ಮಗಳು ತುಂಬ ಡಿಪ್ರೆಸ್ಗೆ ಹೋದಾಗ ನನಗನ್ನಿಸ್ತು, ಅವಳು ನನಗೆ ಏನಪ್ಪ ನನಗೆ ಈ ಥರ ಆಗಬೇಕಾ, ಚೆನ್ನಾಗಿ ಓದೋ ಮಗು, ಅವಳ ಭವಿಷ್ಯನ ನನಗೆ ಓದೋ ನಾವು ಎಲ್ಲ ಬೈದ್ಬಿಟ್ಟಿದ್ವಿ, ಏನಮ್ಮ ಇಷ್ಟೊಂದು ಕಡಿಮೆ ತೊಗೊಂಡ್ರೆ ಏನು ಮಾಡೋಕ್ಕಾಗತ್ತೆ ಅಂದಾಗ ಅವ್ರ ಮನಸ್ಸಿಗೆ ಏನಾಗುತ್ತೆ ಅಂದರೆ ಈ ಥರ ಭವಿಷ್ಯದಲ್ಲಿ ಬೇರೆ ಹಳ್ಳಿ ಮಕ್ಳುಗಳಿಗೆ ಆಗಬಾರ್ದು ಅನ್ನೋ ಉದ್ದೇಶದಲ್ಲಿ ಇವತ್ತು ತಮ್ಮ ಹತ್ರ ಬಂದಿದ್ದೀನಿ ಸರ್. ದಯವಿಟ್ಟು ಇನ್ನು ಮುಂದೆ ಖಂಡಿತ ಸರ್.
ವೈರಲ್ ಆಗಿತ್ತು, ಒಬ್ರು ಟೀಚರು ಹೆಡ್ಫೋನ್ ಹಾಕೊಂಡು ರೀಲ್ಸ್ ಎಲ್ಲ ಮಾಡಾಕ್ತಾ ಇದ್ರು ಅಂತ ಹೇಳಿದ್ರಿ.
ಖಂಡಿತ ಸರ್, ಖಂಡಿತ ನೋಡಿದ್ದೀನಿ
ಅದರ ಎಫೆಕ್ಟು ಈ ಥರದ ಬಡವ್ರ ಮಕ್ಳ ಮೇಲೆ ಆಗಿದೆ?
ಸರ್, ಖಂಡಿತ ಆಗಿದೆ ಸರ್, ಖಂಡಿತ ಆಗಿದೆ. ನಾವು ಇವತ್ತು ಹಳ್ಳಿಯಿಂದ ಬಂದಿದ್ದೀವಿ ಸರ್. ಇವತ್ತು ಒಳ್ಳೆ ಗೌರ್ಮೆಂಟ್ ಇದೆ, ಶಿಕ್ಷಣ ಸಚಿವರು ಕಣ್ ತೆರೆದು ನಮ್ಮ ಸಿದ್ದರಾಮಯ್ಯನವ್ರಿಗೆ ಒಳ್ಳೆಯ ಹೆಸರು ಬರೋಂಗೆ ಮಾಡಲಿ, ಈ ಥರ ಆಗದಂಗೆ ಈ ಪರೀಕ್ಷಾ ಮಂಡಳಿ ನೋಡ್ಕೊಳ್ಳಿ ಅನ್ನೋದು ಒಂದೇ ನಮ್ಮ ಉದ್ದೇಶ ಸರ್.
ಆ್ಯಕ್ಚುಲಿ ಮಗಳು ಎಷ್ಟು ಗಂಟೆ ಓದ್ತಾ ಇದ್ಲು? ತುಂಬ ಟ್ಯಾಲೆಂಟ್ ಇತ್ತು. ಆಮೇಲೆ ಯಾವ ಥರ ನೀವು ಹಾಕಿದ್ರಿ ರಿವ್ಯಾಲ್ಯೂಯೇಷನ್ಗೆ ಅಂತ?
ಅವಳು ಸಂಜೆ ರಾತ್ರಿ ಒಂದು 11 ಗಂಟೆವರೆಗೂ ಓದ್ತಾ ಇದ್ಲು ಸರ್ ಅವಳು. ಅಂದರೆ ನಾವೇನೊಳಗೆ ಇಷ್ಟೇ ಓದ್ಬೇಕು ಅಷ್ಟೇ ಓದಬೇಕು ಅಂತಲೇ ಒತ್ತಡ ಆಗ್ತಿರ್ಲಿಲ್ಲ. ಅವಳು ಅವಳೇ ಓದ್ಕೋತಾ ಇದ್ಲು ಸ್ಕೂಲಲ್ಲೆಲ್ಲ.
ಮೊದಲಿಂದನೂ ಟ್ಯಾಲೆಂಟ್ ಅವಳು,
ಮೊದಲಿಂದನೂ ಅವಳೇ ಓದ್ಕೋತಾಳೆ. ನಾವೇನು ಇಂಥದ್ದು ಓದಲೇಬೇಕು, ನೀನು ಇಂಥದ್ದು ಬರೀಬೇಕು ಅಂತ ನಾವು ಯಾವತ್ತೂ ನಾವೇನು ಅವಳಿಗೆ ಟ್ಯೂಷನ್ಸ್ ಏನೂ ಇಲ್ಲ.
ಟ್ಯೂಷನ್ ಏನಿಲ್ಲ,
ಅವಳು ಸ್ಕೂಲಲ್ಲಿ ಪಾಠ ಮಾಡಿದ್ದಷ್ಟೇ. ಒಳ್ಳೆ ಸರ್ಗಳಿದ್ದರು.
ತುಂಬ ಬ್ರಿಲಿಯಂಟ್ ಇತ್ತು.
ಹಾಂ, ತುಂಬ ಬ್ರಿಲಿಯಂಟ್ ಇದ್ದಾಳೆ, ಏನು ತೊಂದರೆ ಇಲ್ಲ.
ಎಷ್ಟು ಬಂತು ಪರ್ಸೆಂಟ್
ಓದಿದ್ರು. ಅವಳಿಗೆ ಒಂದು 97% ಬಂದಿದೆ ಇವಾಗ.
ಹಾಗೆ ಹೇಳಿ ಕತೆ,
ಆವಾಗ 87 ಬಂತು.
ಏನಾಯ್ತು 80
87 ಬಂದಾಗ ಅವಳಿಗಿಂತ ಜಾಸ್ತಿ ನನಗೆ ಶಾಕ್ ಆಗೋಯ್ತು. ನಾನೇ ತುಂಬಾ ಡಿಪ್ರೆಷನ್. ಅವಳೇ ಹೇಳಿದ್ಲು, ಯಾಕಮ್ಮ ನೀನು ಇಷ್ಟೊಂದು ಇದು ಮಾಡ್ಕೋತೀಯ, ಬರುತ್ತೆ ಸುಮ್ಮನಿರು ಅಂತ. ಆದರೂ ನನಗೆ ತುಂಬ ಡಿಪ್ರೆಷನ್ ಆಗೋಯ್ತು. ಈ ಥರ ಓದೋರ್ಗೆ ಹಿಂಗೆ ಆಗೋಗ್ಬಿಟ್ಮೇಲೆ ಇನ್ನು ಯಾರು ಕೊಡ್ತಾರೆ ಮಾರ್ಕ್ಸ್ನ ಇವರು ಅಂತ ಅಂದ್ಬಿಟ್ಟು ತುಂಬಾ ಮನಸ್ಸು ಬೇಜಾರು ಮಾಡ್ಕೊಂಬಿಟ್ಟೆ ನಾನು.
ಊಟನೇ ಮಾಡಿಲ್ಲ ನೀವು ಅವತ್ತು.
ಊಟ ಯಾಕೆ ನಾನು ಎದ್ದೇಳಲೇ ಇಲ್ಲ ಮೇಲಕ್ಕೆ, ತುಂಬ ಬೇಜಾರಾಗೋಯ್ತು. ಯಾವ ಟೀಚರ್ಸ್ಗಳೆಲ್ಲ ಫೋನ್ ಮಾಡ್ತಾ ಇದ್ದಾರೆ, ಹಿಂಗೆ ಮಾಡ್ಕೋಬೇಡಿ, ಎದ್ದೇಳಿ ಮಾತಾಡಿ, ಪರವಾಗಿಲ್ಲ, ಏನೂ ಆಗಲ್ಲ ಅಂತ. ಆದರೆ ನನಗೆ ಮಾತ್ರ ತುಂಬಾ ಬೇಜಾರಾಗೋಯ್ತು. ಚೆನ್ನಾಗಿ ಓದ್ತಿದ್ದವಳಿಗೆ ಹಿಂಗೆ ಆಗೋಯ್ತಲ್ಲ ಇವತ್ತು, ಇನ್ನೇನು ಇವಳು ನೆಕ್ಸ್ಟು ನಾವು ಎಲ್ಲಿಗೆ ಹಾಕಿದ್ರು ತಾನೇ ಇವಳು ಇನ್ನು ಓದ್ತಾಳೆ, ನಾವು ಹಿಂಗೆ ಆಗೋದ್ರೆ ಅಯ್ಯೋ ನನಗೆ ಮೊದಲೇ ಹಿಂಗಾಯ್ತು ಬಿಡು ಅಂತ ಅವಳು ನೆಗ್ಲೆಕ್ಟ್ ಮಾಡ್ಬಿಟ್ರೆ ಏನು ಮಾಡೋದು?
ಆ ರಿಸಲ್ಟ್ ಬಂದಾಗ ನಿಮ್ಮ ಮಗಳ ಸಾಮರ್ಥ್ಯದ ಮೇಲೆ ನಿಮಗೆ ಡೌಟ್ ಬಂತಾ, ಅಥವಾ ಏನಪ್ಪ ಇದು ದೇವರು ವಿಧಿ ಆಟ ನಿಂಗೆ ಅಂತ ಅನ್ನಿಸ್ತಾ?
ಇಲ್ಲ ಇಲ್ಲ ಇಲ್ಲ,
ಏನು ಆ ರಿಸಲ್ಟ್ ಬಂದಾಗ ಆ ಕ್ಷಣಕ್ಕೆ ಯಾರ ಮೇಲೆ ಡೌಟ್ ಪಡೋದು? ಟೀಚರ್ ಮೇಲೆ ಪಡೋದ, ಮಗು ಮೇಲೆ ಪಡೋದ, ಬಂದಿರೋ ಅಂಕದ ಮೇಲೆ ಪಡೋದ ಅಂತ?
ನಾವು ಮಗು ಮೇಲೇನೂ ಡೌಟ್ ಪಡಲಿಲ್ಲ. ಅವಳು ಎಕ್ಸಾಮ್ ಬರ್ದ್ಬಿಟ್ಟು ಬಂದಿನಾನೇ ಹೇಳಿದ್ಲು, ಅಮ್ಮ ನಂದು ಒಂದು ಲೆಕ್ಕ ತಪ್ಪು ಮಾಡಿದ್ದೀನಿ ನಾನು, ಅದು ನಮಗೆ ಸರಿಗೆ ಗೊತ್ತಾಗಲಿಲ್ಲ, ಇನ್ನೂ ಅದೇನೋ ಹೊಸದಂತೆ ಅದು ನಮಗೆ ಬಂದಿಲ್ಲ, ಅದು ಒಂದು 5 ಮಾರ್ಕ್ಸ್ ಹೋಗುತ್ತೆ ಕಣಮ್ಮ ಅಷ್ಟೇ ಮ್ಯಾಥ್ಸಲ್ಲಿ, ಸೈನ್ಸಲ್ಲಿ ಒಂದು 5 ಮಾರ್ಕ್ಸ್ ಹೋಗುತ್ತೆ ಕಣಮ್ಮ ಅಂತ ಅವಳು ಎಕ್ಸಾಮ್ ಬಂದು ಬರ್ದ್ಬಿಟ್ಟು ಬಂದು ನಾನು ಖುಷಿಯಾಗೇ ಬಂದ್ಲು. ನಾವು ಅವತ್ತು ಅವಳು ಏನಾದ್ರು ಡಲ್ ಆಗಿದ್ದರೆ ಚೆನ್ನಾಗಿ ಬರ್ದಿಲ್ಲ ಅಂತ ಏನಾದ್ರು ಒಂದು ಸ್ವಲ್ಪ ಇದು ಮಾಡ್ಕೋಬೋದಾಗಿತ್ತು. ಆದರೆ ಚೆನ್ನಾಗೇ ಮಾಡ್ಬಿಟ್ಟು ಬಂದ್ಲು. ಬಂದ ಮೇಲೂ ಹೇಳಿದ್ಲು, ಎಲ್ಲದರಲ್ಲೂ ಅವಳು ಹೇಳಿ ಹೇಳಿದಷ್ಟೇ ಬಂತು ಅವಳಿಗೆ ಮಾರ್ಕ್ಸು. ಕನ್ನಡ, ಇಂಗ್ಲೀಷ್, ಹಿಂದಿ ಅವಳೆಲ್ಲ ಎಷ್ಟೆಷ್ಟು ಹೇಳ್ಕೊಂಡಿದ್ಲು ಅಷ್ಟೇ ಬಂತು. ಕನ್ನಡ 124 ತೆಗ್ದಾಳೆ 125ಗೆ, ಇಂಗ್ಲೀಷ್ 97 100ಗೆ, ಹಿಂದಿ 98, ಮ್ಯಾಥ್ಸು 94, Science 95, social 98. First 33 ಬಂದ್ಬಿಟ್ಟಿತ್ತು ಅವಳಿಗೆ, C+ ಬಂದ್ಬಿಟ್ಟಿದ್ಲು ಫಸ್ಟು.
ಎಷ್ಟು?
33 ಬಂದ್ಬಿಟ್ಟಿತ್ತು ಅವಳಿಗೆ.
95.
80ಕ್ಕೆ ಬರೀ 33 ಮಾರ್ಕ್ಸ್ ಕೊಟ್ಬಿಟ್ಟಿದ್ರು ಅವಳಿಗೆ.
ಸೈನ್ಸ್.
ಸೈನ್ಸು 53 ಕೊಟ್ಬಿಟ್ಟಿದ್ರು, 55 ಕೊಟ್ಬಿಟ್ಟಿದ್ರು.
ಓಕೆ,
ಅಲ್ಲಿ ಅವ್ರ ಸರ್ಗಳೆಲ್ಲ ಅವ್ರು ನಂಬಲೇ ಇಲ್ಲ. ಅವರು ಅವಳು ಕಣ್ಣು ಮುಚ್ಕೊಂಡು ಬರೆದ್ರೂ ಅವಳು 60ರಿಂದ 70 80 ತೆಗಿಯೋ ಹುಡುಗಿ, ಅವಳಿಗೆ ಸಾಧ್ಯನೇ ಇಲ್ಲ, ಹಂಗೆ ನೀವು ಬೇಜಾರು ಮಾಡ್ಕೊಬೇಡಿ, ಖಂಡಿತ ಅವಳು ತೆಗೆದೇ ತೆಗಿದ್ದೆ, ಬಂದೇ ಬಂದಿರುತ್ತೆ, ಏನೋ ಮಿಸ್ಟೇಕ್ ಆಗಿದೆ ಅಂತ ಹೇಳಿದ್ರು.
ಈಗ ಓಕೆ, ಮರುಮೌಲ್ಯಮಾಪನ ಮಾಡಿದ್ರಿ, ಶೀಟ್ ನಿಮ್ಮ ಕೈಲಿ ಸಿಕ್ತು, ಅವಾಗ ಕಾನ್ಫಿಡೆನ್ಸ್ ಬಂತಾ ನಿಮಗೂ ನಿಮ್ಮ ಮಗಳಿಗೂ?
ನಮಗೆ ಮ್ಯಾಥ್ಸ್ ಬಂದಾಗಲೇ ಕಾನ್ಫಿಡೆನ್ಸ್ ಬಂತು. ಆಮೇಲೆ ಅವಾಗಿಂದನೇ ಸ್ವಲ್ಪ ಅವಳು ಚೇತರಿಕೆ ಕಂಡ್ಲು. ಅಲ್ಲಿವರೆಗೂ ತುಂಬಾ ಇದಾಗೋಗ್ಬಿಟ್ಟಿದ್ಲು ಅವಳು, ನೋಡೋಕ್ಕೆ ಆಗ್ತಿರ್ಲಿಲ್ಲ. ಈಗ ನಿನ್ನೆ 2 ದಿನದಿಂದ ಸ್ವಲ್ಪ ಚೆನ್ನಾಗಿ ಆಗಿದ್ದಾಳೆ, ಸ್ವಲ್ಪ ಈಚೆ ಬಂದು ಮಾತಾಡೋದು ಮತ್ತದು ಹಂಗೆ ಮಾಡ್ತಾ ಇದ್ದಾಳೆ. ಅಲ್ಲಿವರೆಗೂ ತುಂಬ ಡಿಪ್ರೆಷನ್ ಕೊಟ್ಟಾಗ್ಬಿಟ್ಲು. ಎಲ್ಲರೂ ಅಷ್ಟೊಂದು ತೆಗೆದ್ರು.
ನಿಮ್ಮ ಮಗು ಟ್ಯಾಲೆಂಟ್ ಅನ್ನೋದು ಟೀಚರ್ಗೆ ಗೊತ್ತು, ಯಾಕಂದರೆ 1 to 10th ಗಂಟ ಆ ಮಗುನ ಬಿಹೇವಿಯರ್ ನೋಡಿರ್ತಾರೆ.
ಹೌದು, ಅವರು ಶಿಕ್ಷಕರೇ. ಅಲ್ಲಿ ಅವಳಿಗೆ ಪಾಠ ಮಾಡಿ ಅವರು ಟೀಚರೇ.
ಅಲ್ಲಿ ವ್ಯಾಲ್ಯೂಯೇಷನ್ ಮಾಡೋರು ಕೂಡ ಟೀಚರೇ. ಇಲ್ಲಿಗೆ ಯಾರು ತಪ್ಪು ಅಂತ?
ಅಲ್ಲಿ ಅವಳಿಗೆ ಅವಳನ್ನ ಮೇಲಕ್ಕೆ ಎತ್ತವರು ಟೀಚರೇ, ಇಲ್ಲಿ ಮಾಡಿರೋರು ಟೀಚರೇ. ಅದರಿಂದ ನಾವು ಯಾರಿಗೆ ಅಂತ ಹೇಳೋಣ. ಇವತ್ತು ಆ ಟೀಚರ್ ಅವರೇ ತುಂಬ ಹಿಂಸೆ ಪಟ್ಬಿಟ್ರು. ಒಂದು ಬೋರ್ಡ್ ಹಾಕ್ಸೋಕ್ಕೂ ಕೂಡ ಅವ್ರು ತುಂಬ ಹಿಂಸೆ ಪಟ್ಬಿಟ್ರು. ನಾವು ಅವಳು ಟಾಪರ್ ಬರ್ತಾಳೆ ಪಟ್ಟಣಕ್ಕೆ, ನಮಗೆ ಕ್ಲಾಸ್ ನಮ್ಮ ಸ್ಕೂಲ್ಗೆ 3ನೇ ಟಾಪರ್ ಅವಳು ಇವಾಗ ಶ್ರೀರಂಗಪಟ್ಟಣ ತಾಲೂಕಿಗೆ. ನಾವು ಅವ್ರಿಗೇನು ಅಂದರೆ ಫಸ್ಟು ಸೆಕೆಂಡ್ ನಮ್ಮ ಸ್ಕೂಲ್ಗೆ ಬರುತ್ತೆ, ಫಸ್ಟು ಅವ್ರಿಗೆ ಬಂದಿದೆ, ನಮ್ಮ ಸ್ಕೂಲ್ಗೆ ಬಂದಿದೆ, ಇವ್ರ ಸ್ಕೂಲ್ಗೆ. ಅದರಿಂದ ಸೆಕೆಂಡೂ ಇವಳಿಗೆ ಬರುತ್ತೆ ಅಂತ ತುಂಬ ಆಸೆ ಇಟ್ಕೊಂಡಿದ್ರು ಅವರು. ಹಿಂಗೆ ಆಗೋಯ್ತಲ್ಲ, ನಮಗೆ ಎಷ್ಟೊಂದು ಲಾಸ್ ಆಗೋಯ್ತಲ್ಲ ಇದು ಅಂತ ತುಂಬಾ ಬೇಜಾರು ಮಾಡ್ಕೊಂಡ್ರು ಅವ್ರ ಸರ್ಗಳೆಲ್ಲ. ಮೊದಲಿಂದನೂ ಅಷ್ಟೇ ತುಂಬ ಅವಳಿಗೆ ಅವರೆಲ್ಲ ಸಹಾಯ ಮಾಡಿ ಚೆನ್ನಾಗಿ.
ಈಗೇನು ನೆಕ್ಸ್ಟ್ ಏನು? ಎಜುಕೇಷನ್ ಮಿನಿಸ್ಟ್ರು ಮತ್ತು ರಾಜ್ಯದ ಮುಖ್ಯಮಂತ್ರಿಗೆ ಒಬ್ಬ ಜವಾಬ್ದಾರಿಯುತ ತಂದೆ ತಾಯಿಯಾಗಿ ಏನು ಮನವಿ ಮಾಡ್ತೀರಾ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ?
ಮುಂದೆ ಈ ಥರ ಮಾಡದೆ ಮಕ್ಳುಗಳಿಗೆ ಒಳ್ಳೇದಾದರೆ ಅಷ್ಟೇ ಸಾಕು ಸರ್ ನಮಗೆ. ನಾವು ಇಷ್ಟು ದೂರ ಬರೋ ಅವಶ್ಯಕತೆ ಇಲ್ಲ. ಆದರೆ ಕೆಲವ್ರು ಏನಂದ್ರು ಗೊತ್ತಾ, ನಮಗೇನೋ ಶಕ್ತಿ ಇಲ್ಲ, ನೀವು ಶಕ್ತಿ ಇರೋರು ಹೋಗಿ ಮಾತಾಡಿ, ಮುಂದೆ ನಮ್ಮ ಮಕ್ಳು ಬರೋರಿಗೆ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ, ಖಂಡಿತ ಹೋಗಿ ನೀವು ಇದನ್ನು ಮಾಡಿ ಅಂತ ಎಲ್ಲರೂ ಹೇಳಿದ್ರು. ನಾವು ಬೇಡ ಬಿಟ್ಬಿಡತ್ಲಾಗೆ ಅಂತ ಅಂದ್ಕೊಂಡಿದ್ವಿ. ಆದರೆ ನೀವು ಹೆಂಗಂತ ಅಂದ್ಬಿಟ್ರೆ ನಮ್ಗೆ ಅವೆಲ್ಲ ಅವ್ರಿಗೆ ವ್ಯಾಲ್ಯೂಯೇಷನ್ ಬಗ್ಗೆನೇ ಗೊತ್ತಿಲ್ಲ. ಎಷ್ಟೋ ಜನ ತುಂಬ ಜನ ಹಾಕ್ಲೇ ಇಲ್ಲ ವ್ಯಾಲ್ಯೂಯೇಷನ್ಗೆ. ನೋಡಿ ನಮಗೆ ಅವೆಲ್ಲ ಗೊತ್ತೇ ಇಲ್ಲ, ಕಾಪಿ ತರ್ಸೋದು ಗೊತ್ತಿಲ್ಲ ನಮಗೆ. ನೀವು ಅಷ್ಟೊಂದು ಧೈರ್ಯವಾಗಿ ಎಲ್ಲ ತರಿಸಿದ್ದೀರಿ ಅಂಥದ್ರಲ್ಲಿ ಇದನ್ನು ಮಾತ್ರ ದಯವಿಟ್ಟು ಬಿಡಬೇಡಿ, ಇದನ್ನು ನೀವು ಪೇಪರ್ಗೋ ಇನ್ನೊಂದಕ್ಕೋ ಹೇಳಿ, ಅವಳಿಗೆ ನ್ಯಾಯ ಸಿಗೋದಿರಲಿ ಎಲ್ಲರಿಗೂ ನ್ಯಾಯ ಸಿಗ್ದಂಗೆ ಆಗುತ್ತೆ ಇದ್ರ ಬಗ್ಗೆ. ಅದರಿಂದ ಇದೊಂದು ನಾವು ಖಂಡಿತ ಮಾಡಲೇಬೇಕು ನೀವು ಅಂತ ತುಂಬ ಜನ ಬಂದು ಹೇಳಿದ್ರು. ಅದರಿಂದ ನಾವು ಏನೋ ಧೈರ್ಯ ಮಾಡಿ ಬಂದು ಹೇಳಿದ್ವಿ. ಏನೋ ಅದರಿಂದ ಮುಂದಕ್ಕೆ ಮಕ್ಕಳುಗಳಿಗೆ
ನಾನು ಕೇಳ್ತಿರೋದು ಇಷ್ಟೇ, ರೆಸ್ಪಾನ್ಸಿಬಿಲಿಟಿ ಯಾರು ತಗೋಬೇಕು? ಈಗ ನಿಮ್ಮ ಮಗು ತಪ್ಪಿಲ್ಲ,
ಅವರೇ ತಗೋಬೇಕು,
ಪರೀಕ್ಷಾ ಮಂಡಳಿ
ಹೋಗಿ ಓದಿದಾಳಲ್ಲ ಸರ್, ನಾನು ಅದನ್ನು ಕೇಳ್ತಾ ಇರೋದು.
ಪರೀಕ್ಷಾ ಮಂಡಳಿನೇ ತಗೋಬೇಕು, ಪರೀಕ್ಷಾ ಮಂಡಳಿನೇ ತಗೋಬೇಕು ಸರ್. ಇದನ್ನ ಪರೀಕ್ಷಾ ಮಂಡಳಿನೇ ನೀಟಾಗಿ ವ್ಯಾಲ್ಯೂಯೇಷನ್ ಮಾಡಬೇಕು.
ಅಲ್ಲ, ಅದ್ರ ಮೇಲ್ಗಡೆ ಒಬ್ರು ಅದ್ರ ಮೇಲೆ CM ಇದ್ದಾರೆ
ಅವರು ಎಲ್ಲ ಮಾಡಿರ್ತಾರೆ ಸರ್, ಇವರು ಈ ಚಿಕ್ಕ ಪುಟ್ಟದ್ರಲ್ಲಿ ಇವರು ಈ ಥರ ಮಾಡ್ಬಿಡ್ತಾರೆ ಅಷ್ಟೇನೆ.
ಅಲ್ಲ, ಅವರು ಚಿಕ್ಕ
ಹೌದು ಸರ್, ನಮ್ಮ ಮಗು ಭವಿಷ್ಯ ಅದರಲ್ಲೇ ಅಡಗಿರುತ್ತೆ. ಆದರೆ ಎಲ್ಲದನ್ನೂ ಅವರೇ ಮಾನಿಟರ್ ಮಾಡೋಕ್ಕಾಗಲ್ಲ, ದೊಡ್ಡ ಲೆವೆಲಲ್ಲಿ ಇರೋರು ಇವರು ಎಲ್ಲರೂ ಪನಿಷ್ಮೆಂಟ್ ಮಾಡ್ಬೇಕು ಸರ್, ಅವರು ಖಂಡಿತ ಮಾಡ್ಬೇಕು, ಅವ್ರಿಗೆ ಪನಿಷ್ಮೆಂಟ್ ಮಾಡಬೇಕು.
ಅಲ್ಲ, ಬಟ್ ಪನಿಷ್ ಮಾಡಬೇಕಲ್ಲ, ತಪ್ಪು ಮಾಡಿದವ್ರಿಗೆ ಪನಿಷ್ ಮಾಡಿದ್ರೆ ನೆಕ್ಸ್ಟ್ ಇಯರ್ ಇದು ಆಗಲ್ಲ. ಅದನ್ನೇ ನಾನು
ಅದು ಅವ್ರಿಗೆ ಸೇರಿದ್ದು, ಏನು ಪನಿಷ್ಮೆಂಟ್ ಕೊಡ್ತಾರೆ ಅಂತ ನಮಗೆ ಗೊತ್ತಿಲ್ಲ. ಆದರೆ ಖಂಡಿತ ಬರೋದು ಬೇಡ, ನಮ್ಮ ಮಕ್ಳಿಗೆ ಬರೋದು ಬೇಡ.
ಇನ್ನು ಈ ಥರ ಯಾವ ನಿಮ್ಮ ಶತ್ರುಗಳ ಮಕ್ಳಿಗೂ ಬೇಡ.
ಈಗ ಅವ್ರ ಮಕ್ಕಳೇನೆ ಈಗ ಎಕ್ಸಾಮ್ ವ್ಯಾಲ್ಯೂಯೇಷನ್ ಮಾಡಿರೋರ್ ಮಕ್ಕಳಿಗೆ ಬಂದಂಗೆ ಆಗೋಗ್ಬಿಟ್ರೆ ಹೆಂಗೆ ಮಾಡ್ತಾರೆ ಅವರು?
ಅಲ್ವಾ? ಅದರಿಂದ ಇನ್ನೊಂದು ಸರಿ ಈ ಥರ ಆಗೋದು ಬೇಡ. ಖಂಡಿತವಾಗಿ ಎಲ್ಲರಿಗೂ ನೀಟಾಗಿ ವ್ಯಾಲ್ಯೂಯೇಷನ್ ಮಾಡಲಿ. ಆ ಮಕ್ಕಳು ಎಷ್ಟು ಬರ್ದಿದ್ದಾರೋ ಅಷ್ಟು ಕೊಡಲಿ ಮಾರ್ಕ್ಸ್ನ. ಜಾಸ್ತಿನೂ ಕೊಡೋದು ಬೇಡ ಅವರು, ಕಡಿಮೆನೂ ಕೊಡೋದು ಬೇಡ. ಅವ್ರು ಎಷ್ಟು ಬರ್ದಿದ್ದಾರೋ ಅಷ್ಟು ನೀಟಾಗಿ ಕೊಡಲಿ ಅವರು. ಅಷ್ಟೇ ನಾನು ಕೇಳ್ಕೊಳ್ಳೋದು ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ತಾಯಿ ತಂದೆಯ ಮಾತು. ಯಾಕಂದರೆ ನಿಜವಾಗ್ಲೂ ಈ ವಿಚಾರ ತುಂಬ ಸಾಕಷ್ಟು ಜನ ನಮ್ಮ ಟೀಚರ್ಗಳು ಹೇಳ್ತಾ ಇದ್ರು, SSLC ಅಂದರೆ ನಿಮ್ಮ ಜೀವನದಲ್ಲಿ ಟರ್ನಿಂಗ್ ಪಾಯಿಂಟ್ ಅಪ್ಪ, ತುಂಬ ಸೀರಿಯಸ್ ಆಗಿ ಓದಿ ಓದಿ ಅಂತ ಹೇಳ್ತಾ ಇದ್ರು. ಪ್ರತಿಯೊಬ್ಬ ಜೀವನದಲ್ಲೂ ಕೂಡ SSLC marks card ಆತನ ಜೀವನ ದಿಕ್ಕನ್ನೇ ಬದಲಾಯಿಸ್ತದೆ. ಈ ರೀತಿಯ ಪರೀಕ್ಷಾ ಪ್ರಾಧಿಕಾರ, ಶಿಕ್ಷಣ ಇಲಾಖೆ ಅಥವಾ ಅಲ್ಲಿರ್ತಕ್ಕಂಥ ಶಿಕ್ಷಕರು ಮಾಡ್ತಕ್ಕಂಥ 1-2 ನಿಮಿಷದ ಎಡವಟ್ಟಿಗೆ ಒಬ್ಬ ವಿದ್ಯಾರ್ಥಿನ ಇಡೀ ಜೀವನವನ್ನೇ ಕಳ್ಕೋಬೇಕಾಗಿತ್ತು. ಅಲ್ಟಿಮೇಟ್ಲಿ ತಾಯಿ ತಂದೆ ಬುದ್ಧಿವಂತರಿದ್ದಾರೆ, ಶಿಕ್ಷಕರು ಆ ಮಗು ಮೇಲೆ ಕಾನ್ಫಿಡೆನ್ಸ್ ಇತ್ತು. ಆ ಕಾರಣಕ್ಕೋಸ್ಕರ ಮರುಮೌಲ್ಯ ಮಾಪನ ಮಾಡಿದಂಥ ಸಂದರ್ಭದಲ್ಲಿ 87% ತೆಗೆದುಕೊಂಡಿದ್ದಂತಹ ಬಾಲಕಿ 97%ಗೆ ಜಿಗಿತಾಳೆನ್ನೋದಾದರೆ 10%ನ್ನು ಇವರು ಕಟ್ ಮಾಡಿದ್ದಾರೆ. ಅಂದರೆ ಇವರ ಎಡವಟ್ಟಿನಿಂದ, ಇವ್ರದ್ದು ನೆಗ್ಲಿಜೆನ್ಸಿಯಿಂದ ಕಡಿಮೆ ಆಗಿತ್ತು. ಹೀಗಾಗಿ ಆ ಮಗುವಿಗೆ ಒಳ್ಳೊಳ್ಳೆ ಕಾಲೇಜ್ಗೆ ಸೇರ್ತಕ್ಕಂಥ ಆಫರ್ ಕೂಡ ಕೈ ತಪ್ಪಿದೆ. ರಾಜ್ಯದ ಮುಖ್ಯಮಂತ್ರಿಗಳು ಜೊತೆಗೆ ರಾಜ್ಯದ ಶಿಕ್ಷಣ ಸಚಿವರು, ನಿಮಗೆ ಕನ್ನಡ ಮಾತನಾಡಿಗೆ ಬರುತ್ತೋ ಬಿಡುತ್ತೋ ಅದು ನಿಮ್ಮ ವೈಯಕ್ತಿಕ ವಿಚಾರ, ಆದರೆ ರಾಜ್ಯದ SSLC ವಿದ್ಯಾರ್ಥಿಗಳ ಭವಿಷ್ಯದ ದೃಷ್ಟಿಯಲ್ಲಿ ನೀವು ಯಾವುದೇ ಪಕ್ಷದ ರಾಜಕಾರಣ ಮಾಡ್ದೇ ಮಕ್ಕಳ ಭವಿಷ್ಯದ ವಿಚಾರದಲ್ಲಿ ಯಾರೆಲ್ಲ ತಪ್ಪು ಮಾಡ್ತಾರೆ ಅಂಥವರ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.